ಬೀದರ್ನ ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಪಬ್ಲಿಕ್ ಶಾಲೆಯಲ್ಲಿ ಎಸ್.ಆರ್.ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಬೀದರ್ ಜಿಲ್ಲಾ ಮಟ್ಟದ ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ ಎಕ್ಸಲೆನ್ಸ್ ಕಾಂಪಿಟೇಷನ್ ಹಮ್ಮಿಕೊಂಡಿದ್ದು ಒಂದೇ ಸೂರಿನಡಿ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗಿಯಾಗಿರುವುದು ವಿಶೇಷತೆಯಾಗಿತ್ತು. ಎಸ್.ಆರ್.ಜೆ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕಿ ಸುಪ್ರಿಯಾ ಅವರು ಮಾತನಾಡಿ, ಇಂದಿನ ಅಬ್ಯಾಕಸ್ ಮತ್ತು ವೇದ ಗಣಿತ ಜಿಲ್ಲಾ ಮಟ್ಟದ ಶ್ರೇಷ್ಠತಾ ಸ್ಪರ್ಧೆಯಲ್ಲಿ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಹತ್ತು ಸಾಲಿನಲ್ಲಿ ಭಾಗಿಯಾಗಿದ್ದು ಕೇವಲ ಹತ್ತು ನಿಮಿಷದಲ್ಲಿ ಒಂದು ನೂರು ಅಂಕಿಯ ಪ್ರಶ್ನೆ ಪತ್ರಿಕೆ ಬಿಡಿಸುತ್ತಾರೆ. ಇದು ಸಾಮಾನ್ಯ ವಿಷಯವಲ್ಲ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅಗತ್ಯ ಇರುವುದು ಅವರಲ್ಲಿ ಕಾನ್ಫಿಡೆನ್ಸ್ ಬರುವುದು. ವಿದ್ಯಾರ್ಥಿಗಳು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು, ಅವರಲ್ಲಿರುವ ಕೊರತೆ ನೀಗಿಸುವುದು, ಜೀವನದಲ್ಲಿ ಸೋಲು ಗೆಲುವು ಅನ್ನುವುದಕ್ಕಿಂತ ಜೀವನವನ್ನು ಎದುರಿಸುವುದು ಮುಖ್ಯ ಎಂಬುದು, ಸೋತರು ಕುಗ್ಗಬಾರದು, ಸೋಲೇ ಗೆಲುವಿನ ಮೆಟ್ಟಿಲು ಎಂದು ವಿದ್ಯಾರ್ಥಿಗಳಿಗೆ ಹೇಳಿಕೊಡಲಾಗುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮೂಡಿಸುವುದು, ತನ್ನಲ್ಲಿರುವ ಪ್ರತಿಭೆ ಏನು ಎನ್ನುವುದು ವಿದ್ಯಾರ್ಥಿಗೆ ಮನದಟ್ಟು ಮಾಡುವುದು ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು. ಈ ಕುರಿತಾಗಿ ವಾಲಿ ಗ್ರೂಪ್
ನಮಸ್ಕಾರ ಎಲ್ಲರಿಗೆ. ಎಲ್ಲ ಪೇರೆಂಟ್ಸಿಗೆ ಎಸ್ಪೆಷಲಿ ಒಂದು ಮೆಸೇಜ್ ಕೊಡೋಕ್ಕಂತ ಇವತ್ತು ಬಂದಿದ್ದೀನಿ. ಎಸ್ಪೆಷಲಿ ಸುಪ್ರಿಯಾ ಮ್ಯಾಮಿಂದ, ಅವರಿಂದ ಇದು ಮೆಸೇಜ್ ಕೊಡಬೇಕಂತ ನಾನು ಬಂದಿದ್ದೀನಿ. ಇಲ್ಲಿ ಅಬೆಕಸ್ದು ಒಂದು ಕಾಂಪಿಟೇಷನನ್ನು ನಡೆಸ್ತಾ ಇದ್ದಾರೆ. ಇದು ಸೆಕೆಂಡ್ ಟೈಮ್ ನಡೀತಾ ಇದೆ ಬೀದರಲ್ಲಿ. ಸುಮಾರು ಈ ಸಲ six hundred to eight hundred students ಬರೀತಾ ಇದ್ದಾರೆ. ಲಾಸ್ಟ್ ಇಯರ್ ಆ್ಯಕ್ಚುಲಿ ನಾನು ಗುಲ್ಬರ್ಗಾಲ್ ನೋಡಿದ್ದೆ, ಇದ್ರದ್ದು ಎಷ್ಟು ಕೆಪಾಸಿಟಿ ಇದೆ ಎಲ್ಲ ಅಂತ. ಗುಲ್ಬರ್ಗಾಲ್ ಆಲ್ಮೋಸ್ಟ್ ಸಿಕ್ಸ್ ತೌಸಂಡ್ ಸ್ಟೂಡೆಂಟ್ಸಿಗೆ ಇವ್ರು ಗ್ಯಾದರ್ ಮಾಡಿದರು about this ex abacus and Vedic examination. First of all, ಪೇರೆಂಟ್ಸಿಗೆ ನಾನು ಒಂದು ಮೆಸೇಜ್ ಕೊಡಬೇಕು. ಏನಂದರೆ, ನೀವು ಇದರಲ್ಲಿ ಎನ್ರೋಲ್ ಏನಕ್ಕೆ ಮಾಡಬೇಕು ಅಂದರೆ, ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ಫೋಕಸ್ ಬಿಲ್ಡ್ ಆಗುತ್ತೆ. ಹೆಂಗಿರುತ್ತೆ ಚಿಕ್ಕ ಮಕ್ಕಳ ಬ್ರೈನ್ ಅಂದರೆ, ಯಾವ ಥರ ನೀವು ಟ್ರೈನ್ ಮಾಡ್ತೀರಾ ಶುರುವಾಗಿಂದ, ಹುಟ್ಟಿದಾಗಿನಿಂದ, ಆ ಥರ ಇದು ಆಗುತ್ತೆ, ಆ ಥರ ಟ್ರೈನ್ ಆಗುತ್ತೆ. It's how you train your brain ಅಂತಾರಲ್ಲ, ಅದು ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಕರೆಕ್ಟಾಗಿದೆ. ಸೊ ಇದು ಏನು ಮಾಡ್ತಾ ಇದ್ದಾರೆ S R J group of institutions, ಅದು ಇನ್ನೂ ಮೆಟ್ಟಿಗೆ ಬೆಳೀಲಿ ಅಂತ ಹೇಳಿ, ಮತ್ತು ಮುಂದಿನ ಟೈಮಲ್ಲಿ ನಾವು ಬಿ ಎಲ್ಲ ಇನ್ಸ್ಟಿಟ್ಯೂಷನ್ಸಿಂದ ಶಾಹಿನಿಗೆ ಅಪ್ರೋಚ್ ಮಾಡಿಬಿಟ್ಟು, ಎಸ್ ಬಿ ಆರ್ ಇನ್ಸ್ಟಿಟ್ಯೂಷನ್ಸಿಂದ, ಗುಲ್ಬರ್ಗಾ ವತಿಯಿಂದ ಎಲ್ಲ ಸಪೋರ್ಟ್ ತೊಗೊಂಡ್ಬಿಟ್ಟು ಇನ್ನೂ ಆದಷ್ಟು ಜಾಸ್ತಿ ಜನ ಎನ್ರೋಲ್ ಮಾಡೋಣ ಅಂತ ನಂದು ಒಂದು ಕೊರೆ ಇದೆ ಇಲ್ಲಿ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಹೆಂಗೆ ಹೇಳ್ದಲ್ಲ ಚಿಕ್ಕ ಮಕ್ಕಳದು ಬ್ರೈನ್ ಹೆಂಗೆ ಟ್ರೈನ್ ಮಾಡ್ತಾರೆ ಅಂತ, ವೇದಿಕ್ ಮ್ಯಾಥ್ಸ್ ನೀವು ಒಂದ್ಸಲ ಸ್ಟಡಿ ಮಾಡ್ಬೋದು. ನಿಮಗೂ ಅವಕಾಶ ಇದೆ, ಇಂಟರ್ನೆಟ್ ಇದೆ ಇವತ್ತಿನ ಕಾಲದಲ್ಲಿ. ನೀವು ಒಂದ್ಸಲ ಚೆಕ್ ಮಾಡಿ ಇನ್ ಇಂಟರ್ನೆಟ್ಟಲ್ಲಿ ವೇದಿಕ್ ಮ್ಯಾಥ್ಸ್, ಅಬೆಕಸ್ ಎಲ್ಲ ಏನಕ್ಕೆ ಹೆಲ್ಪ್ ಆಗುತ್ತೆ. ಅವಾಗ ನಿಮಗೆ ಸ್ವಂತಾಗಿ ಅರ್ಥ ಆಗುತ್ತೆ, and then we can proceed. ನಾವು ಯಾವತ್ತೂ ಇರ್ತೀವಿ ಜೊತೆ.
ನಮಸ್ಕಾರ. ನಾನು S R J group of ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕಿಯಾಗಿದ್ದು, ಇವತ್ತು ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ನಡೀತಕ್ಕಂತಹ ಅಬ್ಯಾಕಸ್ ಮತ್ತು ವೇದ ಗಣಿತದ ಶ್ರೇಷ್ಠತಾ ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಸುಮಾರಾಗಿ ಏಳು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಅದು ಕೂಡ ಹತ್ತು ಶಾಲೆಗೂ ಹೆಚ್ಚು.
ಈ ಮಕ್ಕಳಲ್ಲಿ ವ- ವಿಶೇಷ ಪ್ರತಿಭೆ ಏನಿದೆ ಅಂತಂದ್ರೆ, ಅವರು ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಗಳ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದಾರೆ. ಇದು ಸಾಮಾನ್ಯ ವಿಷಯವಲ್ಲ. ಯಾಕಂತಂದ್ರೆ ಮಗುವಿನ ಬೆಳವಣಿಗೆಗೆ ಅಗತ್ಯವಾಗಿರ್ತಕ್ಕಂತಹ ಕಾನ್ಫಿಡೆನ್ಸ್ ಆಗಿರ್ಬೋದು, ಅವರಲ್ಲಿ ಇರ್ತಕ್ಕಂತಹ ಕೊರತೆಗಳನ್ನು ನೀಗಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾನು ಇನ್ನೂ ಮುಂದೆ ಬರಬಹುದು, ನಾನು ಸಕ್ಸಸ್ ಪಡಿಬಹುದು, ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡಬಹುದು ಅಂತಕ್ಕಂತಹ ಮುಖ್ಯವಾದ ವಿಷಯಗಳನ್ನು ನಾವು ಇಲ್ಲಿ ಮೇನಾಗಿ ಫೋಕಸ್ ಮಾಡಿಕೊಂಡು ಮಕ್ಕಳಿಗೆ ಇದೊಂದು ಕಾನ್ಫಿಡೆನ್ಸ್ ತುಂಬೋಣ. ಸೋಲೆ ಮ- ಜೀವನದಲ್ಲಿ ಮುಖ್ಯ ಅಲ್ಲ, ಗೆಲುವಿಗೂ ಕೂಡ ಅವಕಾಶ ಆಗಿರುತ್ತೆ. ಪದೇ ಪದೇ ನಾವು ಪ್ರಾಕ್ಟೀಸ್ ಮಾಡಬೇಕು, ಪದೇ ಪದೇ ಸೋಲನ್ನು ಅನುಭವಿಸ್ಬೇಕು, ಪದೇ ಪದೇ ಸಕ್ಸಸ್ಸನ್ನು ಕಾಣಬೇಕು ಅಂತಕ್ಕಂತಹ ಒಂದೇ ಒಂದು ಸೋಲೆ ಮತ್ತು ಗೆಲುವಿಗೆ ಆ- ಆಹ್ವಾನ ಮಾಡುತ್ತೆ ಅಂತ ಹೇಳ್ತಾ ಹೇಳ್ತಾ ನಾವು ಇಲ್ಲಿ ಈ ಒಂದು ಕಾಂಪಿಟೇಷನನ್ನು ಮಾಡ್ತಾ ಇದ್ದೀವಿ. ಸುಮಾರಾಗಿ ಎಂಟುನೂರು ಮಕ್ಕಳು ಇವತ್ತಿನ ಕಾಂಪಿಟೇಷನಲ್ಲಿ ಇದ್ದಾರೆ. ಇನ್ನೊಂದು ಬೀದರ್ ಜನತೆಗೆ ವಿಶೇಷವಾದಂತಹ ಸುದ್ದಿ ಏನು ಅಂತಂದ್ರೆ, ಪ್ರತಿ ವರ್ಷ ಪಾಲಕರು ಕೇಳ್ತಾ ಇದ್ರು ನನಗೆ, ಏನು ಅಂತಂದ್ರೆ, ಮೇಡಮ್, ಎಕ್ಸಾಮ್ ಏನು ಇಲ್ಲಿ ಮಾಡಿಬಿಡ್ತೀರಾ, ಮತ್ತೆ ಅವಾರ್ಡ್ ಪ್ರೋಗ್ರಾಮ್ಗೆ ಕಲಬುರಗಿ ಕರಿತೀರಲ್ರಿ ಮೇಡಮ್, ಹೆಂಗೆ ಅಂತ. ಅದಕ್ಕಾಗಿ ಚಿಂತಿಸಬೇಡ್ರಿ. ಎಲ್ರಿಗೂ ಕೂಡ ಒಂದು ಸುವರ್ಣ ಅವಕಾಶ ಏನಿದೆ ಅಂತಂದ್ರೆ, ನಾವು ಅವಾರ್ಡ್ ಪ್ರೋಗ್ರಾಮ್ ಕೂಡ ಬೀದರಲ್ಲೇ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನು ಕೂಡ ಬೀದರಲ್ಲೇ ಅವಾರ್ಡ್ ಕೊಡ್ತಾ ಇದ್ದೀವಿ ನಾವು. ಯಾವಾಗ ಅಂತಂದ್ರೆ ಬರ್ತಕ್ಕಂತಹ ಡಿಸೆಂಬರ್ ಹತ್ತನೇ ತಾರೀಕಿನಂದು. ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಬನ್ನಿ, ಭಾಗವಹಿಸೋಣ. ಎಲ್ಲಿ ಅಂತಂದ್ರೆ ಎಸ್ ಬಿ ಆರ್ ಶಾಲೆಯಲ್ಲಿ. ಎಲ್ರಿಗೂ ನಮಸ್ಕಾರ.
ಕಂಪನೀಸ್ ನಿರ್ದೇಶಕ ಅನ್ಶುಲ್ ಆರ್ ವಾಲಿ, ಸುಪ್ರಿಯಾ ಮೇಡಂ ಅವರು ನೇತೃತ್ವದಲ್ಲಿ ಅಬ್ಯಾಕಸ್ ಮತ್ತು ಗಣಿತ ಶ್ರೇಷ್ಠತಾ ಕಾಂಪಿಟೇಷನ್ ಎರಡನೇ ಬಾರಿ ಬೀದರ್ನಲ್ಲಿ ನಡೆಯುತ್ತಿದ್ದು, ಏಳ್ನೂರಿಂದ ಎಂಟುನೂರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ವಿದ್ಯಾರ್ಥಿಗಳನ್ನು ಪ್ರಾಥಮಿಕ ಹಂತದಲ್ಲಿ ಯಾವ ರೀತಿ ಹೇಳಿಕೊಡುತ್ತೀವೋ ಅದನ್ನು ಬೇಗ ಕಲಿಯುತ್ತಾರೆ. ಕಲಬುರಗಿಯಲ್ಲಿ ಆರು ಸಾವಿರ ವಿದ್ಯಾರ್ಥಿಗಳು ಈ ಕಾಂಪಿಟೇಷನ್ನಲ್ಲಿ ಭಾಗಿಯಾಗಿರುವುದು ನೋಡಿದ್ದೇನೆ. ಅಬ್ಯಾಕಸ್ ಹಾಗೂ ವೇದಿಕ್ ಮ್ಯಾಥ್ಸ್ ವಿದ್ಯಾರ್ಥಿಗಳ ಗ್ರಹಿಕೆ ಶಕ್ತಿ, ಜ್ಞಾಪಕ ಶಕ್ತಿ ಹಾಗೂ ಚುರುಕುತನಕ್ಕೆ ಸಹಕಾರಿಯಾಗುತ್ತದೆ. ಬೀದರ್ ವಿದ್ಯಾರ್ಥಿಗಳು ಇದರ ಹೆಚ್ಚಿನ ಅನುಕೂಲತೆ ಪಡೆದುಕೊಳ್ಳಬೇಕೆಂದು ಹೇಳಿದರು. ಶರಣ ಬಸ- ಬಸವೇಶ್ವರ ಪಬ್ಲಿಕ್ ಶಾಲೆ principal doctor Satish Lingarajappa, engineering college principal doctor Vinita Patil, Bidar ಸೈನಿಕ ಶಾಲೆಯ ಪ್ರಿನ್ಸಿಪಲ್ ಡಾಕ್ಟರ್ ಶೀಲತಾ ಮಾತನಾಡಿದರು. ರೋಹನ್ ಮನೋಹರ್, C nine Kannada, Bidar.